ಒಬ್ಬ ವ್ಯಕ್ತಿಯ ಜನನ ಆಯ್ತು ಅಂದ್ರೆ ಅವರ ವ್ಯಕ್ತಿತ್ವ ಹೇಗಿರುತ್ತೆ, ಅವರ ಸ್ವಭಾವ ಹೇಗಿರುತ್ತದೆ ಅಂತ ತಿಳಿಯಲು ಅನೇಕ ಮಾರ್ಗಗಳಿವೆ. ಅಂತಹ ಪ್ರಕ್ರಿಯೆಗಳಲ್ಲಿ ಭಾಗವೇ ಹೆಸರಿನಲ್ಲಿ ಮೊದಲನೇ ಅಕ್ಷರವನ್ನ ನೋಡಿ ಅವರ ವ್ಯಕ್ತಿತ್ವವನ್ನ ಹೇಳೋದು. ಇನ್ನು ಆಯಾ ವ್ಯಕ್ತಿಯ ಹೆಸರಿನ ಮೊದಲನೇ ಅಕ್ಷರವು ಆ ವ್ಯಕ್ತಿಯ ಜೀವನದ ಮೇಲೆ ಸಾಕಷ್ಟು ಪ್ರಭಾವವನ್ನ ಬೀರುತ್ತದೆ ಅಂತ ಹೇಳ್ಬೋದು. ಇನ್ನು ಇಂದು ನಾವು R ಎಂಬ ಅಕ್ಷರದಿಂದ ಆರಂಭವಾಗುವ ಹೆಸರುಳ್ಳ ಜನರ ವ್ಯಕ್ತಿತ್ವ, ಸ್ವಭಾವ, ನಡವಳಿಕೆ ಹೇಗಿರುತ್ತದೆ ಅಂತ ನೋಡೋಣ. ಸೊ ಬನ್ನಿ ಸ್ನೇಹಿತರೆ, R ಎಂಬ ಅಕ್ಷರವನ್ನ ಹೆಸರುಳ್ಳ ಜನರು ಪ್ರತಿಯೊಂದು ಕೆಲಸದಲ್ಲಿ ಬಹಳಷ್ಟು ಆಲೋಚಿಸಿ ಆ ಕೆಲಸವನ್ನ ಮಾಡ್ತಾರೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಇವರು ಒಳ್ಳೆಯ ವಾಕ್ಚಾತುರ್ಯವನ್ನ ಹೊಂದಿದವರಾಗಿರ್ತಾರೆ. ವ್ಯರ್ಥ ಮಾತುಗಳಿಗೆ, ವ್ಯರ್ಥ ಪ್ರಲಾಪಗಳಿಗೆ ಇವರು ಕಿವಿಗೊಡೋದಿಲ್ಲ, ಕೇಳಲು ಇಷ್ಟನೂ ಪಡೋದಿಲ್ಲ. ಇನ್ನು ಪ್ರತಿ ಬಾರಿಯೂ ತಮ್ಮ ಮಾತಿನಿಂದ, ತಮ್ಮ ವಾಕ್ಚಾತುರ್ಯದಿಂದ ಆದಷ್ಟು ಜ್ಞಾನವನ್ನ ಸಂಪಾದಿಸಿಕೊಳ್ಳಲು ಇಲ್ಲ ಅನುಭವದ ಪಾಠಗಳನ್ನ ಕಲಿಯಲು ಪ್ರಯತ್ನಿಸುತ್ತಾರಂತೆ. ಇನ್ನು ಹಾಗೆ ಜೀವನದಲ್ಲಿ ಬಹಳ ಬೇಗ ಉನ್ನತ ಸ್ಥಾನವನ್ನ ಸೇರೋದೇ ಅಲ್ಲದೆ ಉನ್ನತ ಮಟ್ಟದ ಸಾಧನೆಗಾಗಿ ಸಾಧನೆ ಮಾಡ್ತಾನೆ ಇರ್ತಾರಂತೆ. ಹೀಗಾಗಿ ಬಹುಬೇಗ ಕಾರ್ಯಸಿದ್ಧಿ ಮಾಡಿಕೊಂಡು ಮುಂಚೂಣಿಯಲ್ಲಿ ನಿಲ್ಲುವ ಲಕ್ಷಣಗಳನ್ನ ಇವರು ಹೊಂದಿರ್ತಾರಂತೆ. ಇನ್ನು ಇತರರಿಗೆ ಕಡಿಮೆ ಮಾತನಾಡುವವರಾಗಿ, ಹೆಚ್ಚು ಕೇಳುಗರಾಗಿ ಅಂದ್ರೆ ಶ್ರೋತೃರಾಗಿ ಇರ್ತಾರಂತೆ. ಯಾವಾಗಲೂ ನವನವೋನ್ಮೇಷಿಗಳಾಗಿ ಅಂದ್ರೆ ಹೊಸತರ ಬಗ್ಗೆ ಆಲೋಚಿಸುತ್ತಾರಂತೆ. ಅಷ್ಟೇ ಅಲ್ಲದೆ ಈ R ಎಂಬ ಅಕ್ಷರವನ್ನ ಹೆಸರಾಗಿ ಉಳ್ಳವರು ಎಲ್ಲಿ ಜ್ಞಾನ ಅಂದ್ರೆ ನಾಲೆಜ್ ಸಿಗುತ್ತೋ ಅಲ್ಲಿ ಸಂತೋಷವಾಗಿ ಹೊಂದಿಕೊಂಡು ಹೋಗ್ಬಿಡ್ತಾರಂತೆ. ಇನ್ನು ಯಾವುದೇ ಪ್ರದೇಶಕ್ಕೆ ಹೋಗ್ಲಿ ಅಲ್ಲಿ ಅವರು ಎಂಜಾಯ್ ಮಾಡ್ತಾ ಪ್ರಶಾಂತವಾಗಿ ಆಯಾ ಪ್ರದೇಶದ ಮಹತ್ವವನ್ನ ಅರಿತಾರೆ, ಅಲ್ಲೇ ಇರಲು ಸಂತೋಷ ಪಡ್ತಾರೆ. ಹಾಗೆ ಪ್ರತಿಯೊಂದು ಕೆಲಸವನ್ನ ಅವರು ಮನಸ್ಸಿಟ್ಟು ಮಾಡಿ ಮನಸ ವಾಚ ಕರ್ಮೇಣ ಆ ಕಾರ್ಯವನ್ನ ಸಿದ್ಧಿ ಮಾಡಿಕೊಳ್ತಾರಂತೆ. ಇವರಲ್ಲಿರುವ ಮತ್ತೊಂದು ಅದ್ಭುತ ಗುಣ ಅಂದ್ರೆ ಕಷ್ಟದಲ್ಲಿರುವ ಸ್ನೇಹಿತರಿಗೆ, ಬಂಧು ಬಾಂಧವರಿಗೆ ಸ್ನೇಹ ಹಸ್ತವನ್ನ ನೀಡಿ ಸಹಾಯ ಸಹಕಾರವನ್ನ ಒದಗಿಸುವ ವ್ಯಕ್ತಿತ್ವ ಇವರದಾಗಿರುತ್ತಂತೆ. ಇನ್ನು R ಎಂಬ ಅಕ್ಷರವನ್ನ ಹೆಸರಾಗಿ ಉಳ್ಳವರು ತಾವು ಪಟ್ಟ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗ್ಬೇಕೆಂದು ಆಶಿಸುತ್ತಾರಂತೆ. ಇನ್ನು ಪ್ರತಿಸ್ಪರ್ಧಿಗಳನ್ನ ಸೋಲ್ಸೋದ್ರಲ್ಲಿ ಇವರು ಸಿದ್ಧಹಸ್ತರು, ಪ್ರಣಾಳಿಕಾ ತಜ್ಞರು, ಅಷ್ಟೇ ಅಲ್ಲದೆ ಬುದ್ಧಿವಂತರು. ಹೀಗೆ ಅವರು ಎದುರಿನವ್ರನ್ನ ಸೋಲಿಸುವ ಕಲೆಯಲ್ಲಿ ಸಿದ್ಧಹಸ್ತರು ಅಂತ ಹೇಳ್ಬೋದು. ಇನ್ನು ಜೀವನದಲ್ಲಿ ಪ್ರೀತಿ ಪ್ರೇಮದ ವಿಷಯದಲ್ಲಿ ಕೂಡ ಬಹಳಷ್ಟು ಜಾಗರೂಕತೆಯಿಂದ, ಜಾಣ್ಮೆಯಿಂದ ವ್ಯವಹರಿಸುತ್ತಾರಂತೆ. ಇವರು ಮೊದಲಿಗೆ ಒಂದು ಲಿಸ್ಟ್ ಅನ್ನ ತಯಾರಿಸಿಕೊಂಡು ಆ ಲಿಸ್ಟ್ ನಲ್ಲಿ ಒಬ್ಬರನ್ನ ಸೆಲೆಕ್ಟ್ ಮಾಡಿ ಅವರನ್ನೇ ಮದ್ವೆ ಆಗ್ತಾರಂತೆ. ಇನ್ನು ಇವರು ಪ್ರೇಮದ ವಿಷಯದಲ್ಲಿ ಬಹಳ ಸ್ವಾರ್ಥಪರರು ಅಂತ ಕೂಡ ಹೇಳ್ಬೋದು. ಇನ್ನು ಜೀವನದ ಬಗ್ಗೆ ಹೆಚ್ಚು ಕಾಳಜಿ, ಗಮನ, ದೃಷ್ಟಿಕೋನವನ್ನ ಹೊಂದಿರುವವರಾಗಿರ್ತಾರೆ. ಅಷ್ಟೇ ಅಲ್ಲದೆ ಜಾತಕ ಭವಿಷ್ಯಗಳ ಬಗ್ಗೆ ಹೆಚ್ಚಾಗಿ ನಂಬ್ತಾರೆ. ಜ್ಞಾನಕ್ಕೆ ಪ್ರತಿರೂಪವಾಗಿ ಇರುವ ಇವರು ನೋಡಲು ಗಂಭೀರವದನರಾಗಿದ್ರು ಮನಸ್ಸು ಮಾತ್ರ ಬೆಣ್ಣೆಯಂತೆ ಮೃದುವಾಗಿ ಪ್ರೇಮಮಯಿಗಳಾಗಿರ್ತಾರೆ. ಹಾಗೆ ಇವರು ಅವರ ವಯಸ್ಸು ಅಥವಾ ಆಯುಷು ಹೇಗೆ ಬೆಳೆಯುತ್ತಾ ಹೋಗುತ್ತದೆಯೋ ಹಾಗೆಯೇ ಇವರು ಜೀವನದಲ್ಲಿ ಹೆಸರು, ಧನ, ಪದವಿಗಳು, ವಿಶ್ವಾಸ, ನಂಬಿಕೆ ಹೆಚ್ಚಾಗುತ್ತಾ ಹೋಗುತ್ತವಂತೆ. ಇಂಥ ವಿಷಯದಲ್ಲಿ ಕೂಡ ಇವರು ತುಂಬಾನೇ ಸ್ವಾರ್ಥಪರರಾಗಿರ್ತಾರೆ ಅಂತ ಕೂಡ ಹೇಳುವುದುಂಟು. ಇನ್ನಿವರು ತಮ್ಮ ಮಾತಿನ ಮೋಡಿಯಿಂದ ಇತರರನ್ನ ತಮ್ಮ ಕಡೆಗೆ ಸೆಳೆಯೋದೇ ಅಲ್ಲದೆ ಕೆಲಸ ಕಾರ್ಯಗಳನ್ನ ಸುಲಭವಾಗಿ ಮಾಡ್ಕೊಂಡ್ ಬಿಡ್ತಾರಂತೆ. ಎದುರಿನವರ ಮನಸ್ತತ್ವವನ್ನ ಅರೆಯಲು ಇವರು ಸದಾ ಪ್ರಯತ್ನಿಸುತ್ತಾರೆ. ಅವರ ಮನಸ್ತತ್ವವನ್ನ ಅರಿತು ಅದರ ಅನುಸಾರವಾಗಿ ನಿರ್ಣಯಗಳನ್ನ ಕೈಗೊಳ್ತಾರಂತೆ. ಹೀಗೆ ಎದುರಿನವರಿಗೆ ತಿಳಿಯದ ಹಾಗೆ ಕೆಲಸ ಕಾರ್ಯಗಳನ್ನ ಮಾಡಿಸಿಕೊಂಡು ಹೋಗೋದ್ರಲ್ಲಿ ಇವರು ತುಂಬಾನೇ ಸಿದ್ಧಹಸ್ತರು ಅಂತ ಹೇಳ್ಬಹುದು. ಇನ್ನು ಕೆಟ್ಟ ದಾರಿಯನ್ನ ಹಿಡಿದು ನಡೆಯಲು ಇವರಿಗೆ ಸುತಾರಾಮ್ ಇಷ್ಟ ಇರೋದಿಲ್ವಂತೆ. ಇತರರನ್ನ ಮೋಸ ಮಾಡಲು ಕೂಡ ಅವರಿಗೆ ಎಳ್ಳುಕೊನೆಯಷ್ಟು ಇಷ್ಟ ಆಗೋದಿಲ್ವಂತೆ. ಇನ್ನು ಸುತ್ತಲಿನ 10 ಜನರಲ್ಲಿ ಮೆಚ್ಚುಗೆಯ ಸೂಸುವಂತೆ ಜೀವನ ನಡೆಸಿ ಸಫಲ ಜೀವನವನ್ನ ಇವರು ಹೊಂದುತ್ತಾರಂತೆ. ಸೊ ಫ್ರೆಂಡ್ಸ್, ಹೀಗಿದೆ R ಎಂಬ ಅಕ್ಷರವನ್ನ ಹೆಸರಾಗಿ ಉಳ್ಳ ಜನರ ವ್ಯಕ್ತಿತ್ವ, ಸ್ವಭಾವ, ನಡವಳಿಕೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.